Anush ಅವ್ರ ಜರ್ನಿ ನೀವು ಕೂಡ ತುಂಬ ಹತ್ತಿರದಿಂದ ನೋಡಿದಿರಿ.
ಹೌದೌದು.
ಆ, ಅಪ್ಪು ಸರ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅಪ್ಪು ಸರ್ನ ಜೊತೆಗಿಂದ ನೋಡಿದಿರಿ.
ಇಲ್ಲ, ತುಂಬ ಹೌದೌದು. ಆ್ಯಕ್ಚುಲಿ ಅವರು ಮದುವೆಗೆ ಇನ್ವೈಟ್ ಮಾಡೋಕ್ಕೆ ಬಂದಾಗಲೂ ಅದೊಂದು ಎಮೋಷ್ನಲ್ ಮೂಮೆಂಟ್ ಇತ್ತು ಅವ್ರಿಗೆ, ಪುನೀತ್ ಸರ್ ಇಲ್ಲ ಅನ್ನೋದೊಂದು ದುಃಖ. ಸೊ ಇವತ್ತು ಅವರ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ, ಅವ್ರ ಕುಟುಂಬದ ಮೇಲೆ ಇರುತ್ತೆ. ಸೊ ಇಷ್ಟು ದಿನ kannada ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಕೊಂಬಂದಂಥ ಎಲ್ಲರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನ ಸ್ಟೇಜ್ ಮೇಲೆ ಹೇಳ್ತಾ, ಆಮೇಲೆ ಪುನೀತ್ ಸರ್ ಬಗ್ಗೆ ಯಾವುದೇ ಇಂಟರ್ವ್ಯೂ ಮಾಡಿದ್ರು ಎಲ್ಲರಿಗೂ ಆ ಬೆಳ್ಳಿ ಕಾಯಿನ್ ಕೊಟ್ಟು ಕಳಿಸ್ತಾ, ಅಂದರೆ ಒಂದು ನೆನಪುಗಳನ್ನ ಕೊಟ್ಟಂಥ ವ್ಯಕ್ತಿ ಅನುಶ್ರೀ. ಸೊ ಅವ್ರಿಗೆ ಇವತ್ತು ಮದುವೆ, ಅವರು ಸುಖವಾಗಿ ಅವ್ರ ಸಂಸಾರ ಚೆನ್ನಾಗಿರಲಿ, ಇಡೀ ಅವ್ರ ಕುಟುಂಬ ಖುಷಿ ಖುಷಿಯಾಗಿರಲಿ ಅಂತ ನಾನು ಬಯಸ್ತೀನಿ. ಸೊ ನಿಮ್ಗಳ ಮೂಲಕನೂ ಹೆಚ್ಚೆಚ್ಚು ಶಕ್ತಿ ಅವ್ರಿಗಿನ್ನೂ ದೇವ್ರು ಕೊಟ್ಟು ಅವರ ಕಲಾಸೇವೆ ಮುಂದುವರಿಸಲಿ. Thank you very much. ಹೊಸ ಕಪಲ್ಗೆ ಒಳ್ಳೆಯದಾಗಲಿ.
Thank you sir.
Thank you.
Anush ಅವ್ರ ಜರ್ನಿ ನೀವು ಕೂಡ ತುಂಬ ಹತ್ತಿರದಿಂದ ನೋಡಿದಿರಿ.
ಹೌದೌದು.
ಆ, ಅಪ್ಪು ಸರ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅಪ್ಪು ಸರ್ನ ಜೊತೆಗಿಂದ ನೋಡಿದಿರಿ.
ಇಲ್ಲ, ತುಂಬ ಹೌದೌದು. ಆ್ಯಕ್ಚುಲಿ ಅವರು ಮದುವೆಗೆ ಇನ್ವೈಟ್ ಮಾಡೋಕ್ಕೆ ಬಂದಾಗಲೂ ಅದೊಂದು ಎಮೋಷ್ನಲ್ ಮೂಮೆಂಟ್ ಇತ್ತು ಅವ್ರಿಗೆ, ಪುನೀತ್ ಸರ್ ಇಲ್ಲ ಅನ್ನೋದೊಂದು ದುಃಖ. ಸೊ ಇವತ್ತು ಅವರ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ, ಅವ್ರ ಕುಟುಂಬದ ಮೇಲೆ ಇರುತ್ತೆ. ಸೊ ಇಷ್ಟು ದಿನ kannada ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಕೊಂಬಂದಂಥ ಎಲ್ಲರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನ ಸ್ಟೇಜ್ ಮೇಲೆ ಹೇಳ್ತಾ, ಆಮೇಲೆ ಪುನೀತ್ ಸರ್ ಬಗ್ಗೆ ಯಾವುದೇ ಇಂಟರ್ವ್ಯೂ ಮಾಡಿದ್ರು ಎಲ್ಲರಿಗೂ ಆ ಬೆಳ್ಳಿ ಕಾಯಿನ್ ಕೊಟ್ಟು ಕಳಿಸ್ತಾ, ಅಂದರೆ ಒಂದು ನೆನಪುಗಳನ್ನ ಕೊಟ್ಟಂಥ ವ್ಯಕ್ತಿ ಅನುಶ್ರೀ. ಸೊ ಅವ್ರಿಗೆ ಇವತ್ತು ಮದುವೆ, ಅವರು ಸುಖವಾಗಿ ಅವ್ರ ಸಂಸಾರ ಚೆನ್ನಾಗಿರಲಿ, ಇಡೀ ಅವ್ರ ಕುಟುಂಬ ಖುಷಿ ಖುಷಿಯಾಗಿರಲಿ ಅಂತ ನಾನು ಬಯಸ್ತೀನಿ. ಸೊ ನಿಮ್ಗಳ ಮೂಲಕನೂ ಹೆಚ್ಚೆಚ್ಚು ಶಕ್ತಿ ಅವ್ರಿಗಿನ್ನೂ ದೇವ್ರು ಕೊಟ್ಟು ಅವರ ಕಲಾಸೇವೆ ಮುಂದುವರಿಸಲಿ. Thank you very much. ಹೊಸ ಕಪಲ್ಗೆ ಒಳ್ಳೆಯದಾಗಲಿ.
Thank you sir.
Thank you.